ವೀಕ್ಷಕರೇ ನಮಸ್ಕಾರ. ವರ್ಷಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿರುತ್ತದೆ. ಆ ಬಗ್ಗೆ ಎಲ್ಲರೂ ಅಂದರೆ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ತಿಳಿಯಲೇಬೇಕು ಎಂಬ ಕುತೂಹಲ, ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿ ಪ್ರತಿದಿನ ಪ್ರಸಾರ ಮಾಡುತ್ತಾ ಬರುತ್ತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೊನೆಯ ತಿಂಗಳಾದ ಈ ಡಿಸೆಂಬರ್ ಮಾಹೆಯಲ್ಲಿ ವಿವಿಧ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ದಿನ ಹಾಗೂ ಜಯಂತಿ, ಪುಣ್ಯತಿಥಿ, ಸ್ಮರಣೆ ದಿನಗಳನ್ನು ಆಚರಿಸಲಾಗುತ್ತಿದೆ. ಇವುಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ಈ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಡಿಸೆಂಬರ್ ಇಪ್ಪತ್ತೇಳರ ವಿಶೇಷ ಏನೆಂದರೆ ಅಂತಾರಾಷ್ಟ್ರೀಯ ಸಾಂಕ್ರಾಮಿಕ ಸನ್ನದ್ಧತೆ ದಿನ. ಸಾಂಕ್ರಾಮಿಕ ರೋಗಗಳ ಸಕಾಲಿಕ ನಿಯಂತ್ರಣಕ್ಕಾಗಿ ಜಾಗತಿಕ ಸನ್ನದ್ಧತೆಯ ಪ್ರಾಮುಖ್ಯತೆಯನ್ನು ಅರ್ಥ ಮಾಡಿಕೊಳ್ಳುವುದು ಈ ದಿನದ ಆಚರಣೆಯ ಉದ್ದೇಶವಾಗಿದೆ. ಇದನ್ನು ಪ್ರಪಂಚದಾದ್ಯಂತ ಡಿಸೆಂಬರ್ ಅಂತಾರಾಷ್ಟ್ರೀಯ ಸಾಂಕ್ರಾಮಿಕ ಸನ್ನದ್ಧತೆ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಈ ದಿನದ ಆಚರಣೆಯ ಮಹತ್ವವನ್ನು ಕುಷ್ಟಗಿ ತಾಲೂಕು ಆರೋಗ್ಯ ಇಲಾಖೆಯ ಮುಖ್ಯ ಅಧಿಕಾರಿಗಳಾದ ಡಾಕ್ಟರ್ ಆನಂದ್ ಗೋಟೂರ್ ಅವರು ತಿಳಿಸಿಕೊಡಲಿದ್ದಾರೆ. ಬನ್ನಿ ತಿಳಿದುಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ಈ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಸರ್, ಈ ಸಾಂಕ್ರಾಮಿಕ ಅನ್ನೋಂಥ ಮಹಾಮಾರಿ ನಾವು ಈ ಈಗಿನ ಜನರೇಷನ್ ಅಲ್ಲಿ ಕೋವಿಡ್ ಅನ್ನೋದ್ರಿಂದ ನಮ್ಗೆ ಗೊತ್ತಾಯ್ತು.
ಕರೆಕ್ಟ್.
ಈ ಈ ಹಿಂದಿನ ಒಂದು ಶತಮಾನದ ಹಿಂದೆ ನಮ್ಮ ಅಜ್ಜ ಮುತ್ತಜ್ಜರು ಹೇಳೋ ಪ್ರಕಾರ ಪ್ಲೇಗ್ ಅನ್ನೋದೊಂದು ಬಂದಿತ್ತು. ಅವಾಗ ಸಹ ಅದು ಒಂದು ಒಂದು ಇಲಿ ಒಂದು ಕಾರಣ ಹೇಳ್ತಾರೆ. ಇಲಿ ಒಂದು ಸತ್ತು ಅಂದ್ರೆ ಆ ಇಡೀ ಊರಿ ಊರೇ ಅಡವಿ ಸೇರ್ತಿತ್ತು, ಹೆಣಗಳ ರಾಶಿನೇ ಬೀಳ್ತಿದ್ವು ಅಂತಂದು ಹೇಳ್ತಿದ್ವಿ. ಅದು ನಾವು ಕೇಳ್ತಿದ್ವಿ. ಈಗ ಈ ಕೋವಿಡ್ನಲ್ಲಿ ನಾವು ಕಣ್ಣಾರೆ ಕಂಡ್ವಿ. ಈ ಸಾಂಕ್ರಾಮಿಕ ಅಂದ್ರೆ ಏನು, ಇದು ಹೇಗೆ ಹುಟ್ಟುತ್ತೆ ಅನ್ನೋದ್ರ ಬಗ್ಗೆ ಮತ್ತು ಇದರಿಂದ ನಾವು ಹೇಗೆ ಜಾಗೃತರಾಗಬೇಕು ಅನ್ನೋದ್ರ ಬಗ್ಗೆ ನಾವು ತಿಳಿಸಿಕೊಡಿ ಸರ್.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಆ ಮೊದಲನೇದಾಗಿ ನಾನು ಈ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ಇವರಿಗೆ ಒಂದು ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇದು ಒಂದು ಒಳ್ಳೆ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ. ನಮ್ಮ ನಾರ್ತ್ ಕರ್ನಾಟಕ, ಎಸ್ಪೆಷಲಿ ನಮ್ಮ ಹೈದರಾಬಾದ್ ಕರ್ನಾಟಕದ ಈ ರೀತಿ ವಿನೂತನ ಕಾರ್ಯಕ್ರಮ ಮಾಡ್ತಾ ಇರೋದು ಒಂದು ಒಳ್ಳೆ ಕಾರ್ಯಕ್ರಮ ಅಂತ ಹೇಳ್ಕೇಸಿ ನಾನು ಹೇಳಕ್ ಇಷ್ಟಪಡ್ತೀನಿ. ಈಗ ನೀವು ಸಾಂಕ್ರಾಮಿಕ ರೋಗದ ಬಗ್ಗೆ ಕೇಳ್ತಾ ಇದ್ದೀರಾ.
ಡಿಸೆಂಬರ್ ಇಪ್ಪತ್ತೇಳು ಈ ಸಾಂಕ್ರಾಮಿಕ ರೋಗ ಅನ್ನೋದು ಯಾವಾಗ್ಲಿದ್ದನ ಇದೆ.
ಹ್ಮ್
ಸೊ ಬಟ್ ನಮಗ ಜನರಿಗೆ ಇದರ ಅರಿವು ಯಾವಾಗ ಬಂದೈತಪ್ಪ ಅಂತಂದ್ರೆ, ಈ ಕೋವಿಡ್ ನಿಮ್ಗೆ ಗೊತ್ತಿರ್ಬೇಕು ಎಲ್ಲರಿಗೂ, ಕೋವಿಡ್ ನೈನ್ಟೀನ್ ಅಂತ ಹೇಳ್ತಾ ಇದ್ವಿ. ಕೋವಿಡ್ ನೈನ್ಟೀನ್ ಇದು ಯಾವಾಗ ಬಂತಂದ್ರೆ ಡಿಸೆಂಬರ್ದಲ್ಲಿ ಬಂತ. ಆಕ್ಚುಲಿ ನವೆಂಬರ್ದಾಗ ಸ್ಟಾರ್ಟ್ ಆಯ್ತು ಇದು, ಡಿಸೆಂಬರ್ದಾಗ ಸ್ವಲ್ಪ ಪೀಕ್ದಲ್ಲಿತ್ತು.
ಹ್ಮ್
ಸೊ ಆ ಒಂದು ದೃಷ್ಟಿಯಿಂದ ಡಿಸೆಂಬರ್ ಇಪ್ಪತ್ತೇಳನ್ನು ನಾವು ಸಾಂಕ್ರಾಮಿಕ ದಿನಾಚರಣೆ ಅಂದ್ರೆ ಸಾಂಕ್ರಾಮಿಕ ರೋಗಗಳ ಬಗ್ಗೆ ಮಹತ್ವ ತಿಳ್ಕೊಳ್ಳಿಕ್ಕೆ ಅಂತ ಹೇಳಿ ಒಂದು ಕಾರ್ಯಕ್ರಮ, ಒಂದು ಸನ್ನದ್ಧತೆಯನ್ನು ಇದು ಈ ದಿನದ ವಿಶೇಷ ಅಂತ ಹೇಳಕ್ ಇಷ್ಟಪಡ್ತೀನಿ.
ವಿಶ್ವಸಂಸ್ಥೆ ಇದು
ವಿಶ್ವಸಂಸ್ಥೆ ಇದನ್ನ ಘೋಷಣೆ ಮಾಡಿತ್ತು. ಸೊ ಇದು ಯಾಕೆ ಘೋಷಣೆ ಮಾಡ್ತೀವಿ, ಇಲ್ಲಿ ಒಂದು ನೀವು ಈಗೇನ್ ಇದು ಮಾಡ್ತಾ ಇದ್ದೀರಾ, ಇದು ಜಾಗೃತಿ ಕಾರ್ಯಕ್ರಮ ನೀವು ಮಾಡ್ತಾ ಇದ್ದೀರಾ. ಈ ನಿಮ್ಮ ಜಾಗೃತಿ ಕಾರ್ಯಕ್ರಮಕ್ಕೆ ನೀವೇನ್ ಮಾಡ್ತಾ ಇದ್ದೀರಾ, ಅದಕ್ಕೂ ನಮ್ದು ಸಾಂಕ್ರಾಮಿಕ ರೋಗಕ್ಕೂ ಬಹಳ ಕನೆಕ್ಷನ್ ಇದೆ. ಯಾಕಂದ್ರೆ ನಮ್ಮ ಸಾಂಕ್ರಾಮಿಕ ರೋಗ ಅನ್ನೋದು ಜನರಿಗೆ ಇದ್ರ ಬಗ್ಗೆ ಯಾವಾಗ ಅಂದ್ರೆ ನಾವು ಜನರಿಗೆ ಹೆಚ್ಚಾನೆಚ್ಚು ನಾವು ಹೇಳ್ಕೊಂತ ಹೋಗ್ಬೇಕು. ಯಾವಾಗ ನಾವು ಜನರಿಗೆ ಹೆಚ್ಚಾನೆಚ್ಚು ಇದ್ರ ಬಗ್ಗೆ ಹೇಳ್ಕೊಂತ ಹೋಗ್ತೀವಿ ಅವಾಗ ಅವ್ರಿಗೆ ಗೊತ್ತಾಗುತ್ತೆ. ಒಬ್ಬ ಮನುಷ್ಯ ಅಲ್ಲಿ ಅದನ್ನ ಮಾಡ್ಬೇಡಪ್ಪ ಅಂತಂದ್ರೆ ಅವಂಗ ಅಷ್ಟೇ ಹೇಳಿದ್ರೆ ಗೊತ್ತಾಗಲಿ, ಅದು ಹೋಗ್ಬೇಡ ಅಂತಂದ್ರೆ ಕೇಳಂಗಿಲ್ಲವ.
ಹೌದು.
ಆದ್ರೆ ನಾವು ಅದು ಎದಕ್ ಹೋಗ್ಬೇಡ, ಏನಾಗುತ್ತಾ, ಹೋದ್ರೆ ಏನಾಗುತ್ತಾ, ಹೋಗ್ಲಿಕ್ಕೆ ಏನಾಗುತ್ತ ಅಂತ ತಿಳುವಳಿಕೆ ಹೇಳಿತಪ್ಪ ಅಂತಂದ್ರೆ ಅವನಿಗೆ ಗೊತ್ತಾಗುತ್ತೆ. ಸೊ ಅದೇ ರೀತಿ ನಮ್ಮ ಈ ಸಾಂಕ್ರಾಮಿಕ ರೋಗಗಳು, ಸಾಂಕ್ರಾಮಿಕ ರೋಗಗಳು ಎದಕ್ ಬರ್ತಾವ, ಹೆಂಗ್ ಬರ್ತಾವ, ಬಂದ ಮೇಲೆ ಏನ್ ಮಾಡ್ಬೇಕು, ಬರಕಿನ ಮುಂಚೆ ಏನ್ ಮಾಡ್ಬೇಕು ಅಂತ ಅನ್ನೋದು ಒಂದು ಕಾನ್ಸೆಪ್ಟ್.
ಹ್ಮ್
ಸಾಂಕ್ರಾಮಿಕ ರೋಗ ಬಂತ ಸಾಂಕ್ರಾಮಿಕ ರೋಗ ಬಂತಂದ್ರೆ ನಾವೇನ್ ಹೇಳ್ತೀವಿ ಗೊತ್ತನ, precaution is better than cure ಅಂತ ಕೇಸ್ ಹೇಳ್ತೀವಿ.
ಹ್ಮ್ ಮುಂಜಾಗ್ರತೆ.
ರೋಗ ಬರೋಕಿನ ಮುಂಚೆ ಅದು ಮುಂಜಾಗ್ರತೆ ಕ್ರಮ ಕೈಗೊಂಡ್ರೆ ಮಾತ್ರ ಈ ಸಾಂಕ್ರಾಮಿಕ ರೋಗಗಳನ್ನ ನಾವು ತಡೆಗಟ್ಟಬಹುದು.
ಹ್ಮ್
ನಾವು non communicable disease, communicable disease ಅಂತ ಕೇಸ್ ಹೇಳ್ತೀವಿ.
ಹ್ಮ್
ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಅಂತಂತಂದ್ರೆ ಅಸಾಂಕ್ರಾಮಿಕ ರೋಗ. ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಅಂದ್ರೆ ಏನಂತ ಹೇಳ್ಬಿಡ್ತೀನಿ, ನಮಗೆ ಈಗ ಇತ್ತಿತ್ತಲಾಗ ನಮ್ಗೆ ಗೊತ್ತಿರ್ಬೇಕು, ಬಿ ಪಿ, ಶುಗರು, ಕ್ಯಾನ್ಸರ್ ಅವು ಜಾಸ್ತಿ ಬರ್ತವೆ, ಅದು ಅಸಾಂಕ್ರಾಮಿಕ ರೋಗ.
ಹೌದು. ಹ್ಮ್ ಹ್ಮ್
ಅದು ಹೆಂಗ್ ಬರ್ತಂದ್ರೆ ಮನುಷ್ಯ ತನ್ನ ಲೈಫ್ ಸ್ಟೈಲ್ ಮೇಲೆ ಬರುತ್ತೆ. ಬಟ್ ಇವು ಸಾಂಕ್ರಾಮಿಕ ರೋಗಗಳಲ್ಲ.
ಹ್ಮ್ ಹ್ಮ್
ಸಾಂಕ್ರಾಮಿಕ ರೋಗ ಹೆಂಗ್ ಬರ್ತಂತಂದ್ರೆ ಒಂದು ಗಾಳಿ ಸೇವನೆಯಿಂದಲೂ ಬರ್ಬೋದು, ಗಾಳಿಯಿಂದ, ಕುಲುಷಿತವಾದ ಗಾಳಿಯಿಂದ ಬರ್ಬೋದು, ಕುಲುಷಿತವಾದ ನೀರಿನ ನೀರಿನಿಂದ ಬರ್ಬೋದು, ಕುಲುಷಿತವಾದ ಆಹಾರದಿಂದ ಬರ್ಬೋದು, ಮನುಷ್ಯರಿಂದ ಮನುಷ್ಯಗೆ ಬರ್ಬೋದು, ಪ್ರಾಣಿಯಿಂದ ಮನುಷ್ಯಗೆ ಬರುವು, ಈ ರೀತಿ ಇರ್ತವೆ.
ಹ್ಮ್ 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 ಹ್ಮ್
ಸೊ ನಾವು ನಾವು ಜಾಗೃ ನಾವು ಮನುಷ್ಯರಿಗೆ ಅಂದ್ರೆ ನಮ್ಮ ಜನಗಳಿಗೆ ಇದರಿಂದ ಜಾಗೃತಿ ಮೂಡಿಸ್ಬೇಕು. ಇದನ್ನು ಜಾಗೃತಿ ಮೂಡಿಸಿರಪ್ಪ ಅಂತಂದ್ರೆ ಆ ಸಾಂಕ್ರಾಮಿಕ ರೋಗಗಳಿಂದ ನಾವು ಮುಕ್ತಿ ಹೊಂತೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಈ ಡಬ್ಲ್ಯೂ ಎಚ್ ಒ ಏನಿದೆ, ನಮ್ಮ ವಿಶ್ವಸಂಸ್ಥೆ ಏನಿದೆ, ಆರೋಗ್ಯ ಇಲಾಖೆ ಏನಿದೆ, ವಿಶ್ವಸಂಸ್ಥೆ ಏನಿದೆ ಅಲ್ಲ, ಇದ್ರ ಬಗ್ಗೆ ಬಹಳ ಮಹತ್ವ ಕೊಡ್ತಾ ಇದೆ.
ಹ್ಮ್ World Health Organisation.
ಯಾಕಂದ್ರೆ yes, World Health Organisation ಏನು ಡಬ್ಲ್ಯೂ ಎಚ್ ಅಂತ ಏನ್ ಹೇಳ್ತೀವಿ, ಇದಕ್ಕೆ ಬಹಳ ಮಹತ್ವ ಎದಕ್ ಕೊಡ್ತಾ ಇದೆ ಅಂದ್ರೆ I E C ಅಂದ್ರೆ ಇಂಟರ್, ನಾವು ಒಬ್ರಿಗೆ ತಿಳುವಳಿಕೆ ಹೇಳಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಮಾಧ್ಯಮ ಮುಖಾಂತರ ಇರ್ಬೇಕು, ಲಿಖಿತ ಮುಖ, ದೃಶ್ಯ ಮಾಧ್ಯಮ ಇರ್ಲಿ, ಲಿಖಿತ ಇರ್ಲಿ, ಬಾಯಿಂದ ಬಾಯಿ, ಒಬ್ರಿಂದ ಒಬ್ರಿಗೆ ಹೇಳೋದಿರ್ಲಿ.
ಬಾಯಿಂದ ಬಾಯಿ. ಹ್ಮ್
ಸೊ ಅದ್ರ ಬಗ್ಗೆ ಜಾಗೃತಿ ಮೂಡಿಸ್ಬೇಕನ್ನೋ ಒಂದು ಉದ್ದೇಶ ಈ ಕಾರ್ಯ, ಈ ಒಂದು ಇದ್ರದ್ದು ಉದ್ದೇಶ ಇದೆ.
ಹೌದು.
ಸೊ ಈ ಸಾಂಕ್ರಾಮಿಕ ರೋಗಗಳು ಹೆಂಗ್ ಹೆಂಗ್ ಬರ್ತಾವ ಅಂತ ನಾನು ಆಗಲೇ ಹೇಳಿದ ಪ್ರಕಾರ ಅಂದ್ರೆ ಒಂದು ಗಾಳಿಲಿಂದ ಬರ್ತಾವ ಸಾಂಕ್ರಾಮಿಕ ರೋಗ. ಈಗ ನಿಮ್ಗೆಲ್ಲರಿಗೂ ಗೊತ್ತಿರ್ಬೇಕು, ಇದೇ ತಾನೆ.
ಆ ಇನ್ನೊಂದು ಇನ್ನೊಂದು ಸರ್, ಇವಾಗ ಒಂದು ಉದಾಹರಣೆಗೆ ತಗೊಂಡ್ರೆ ಒಂದು ಟಿ ಬಿ.
ಎಸ್, ನಾನು ಅದಕ್ಕೆ ಬರ್ತಾ ಇದ್ದೆ.
ಹಾ ಹಾ
ಈಗ ಅದೇ ಮೊದಲು ಏನಿದ್ನಲ್ಲ, ಸ್ಮಾಲ್ ಫಾಕ್ಸ್ ಅಂತ ಕೆಸ್ ಒಂದಿತ್ತು, ಪ್ಲೇಗ್ ಅಂತ ಕೆಸ್ ಹೇಳಿದ್ರಿ ನೀವು.
ಹ್ಮ್
ಪ್ಲೇಗು, ಸ್ಮಾಲ್ ಫಾಕ್ಸ್ ಇವೆಲ್ಲ ಹಳೆವಿಗೆಲ್ಲ ಇವು ಹೋಗ್ಬಿಟ್ಟಿದಾವೆ ಇವು.
ಹ್ಮ್ ಹೌದು.
ಇತ್ತಿತ್ಲಾಗ ನಮಗ್ ಬಂದಿರೋದು ಅಂದ್ರೆ ಟಿ ಬಿ ಕಾಯಿಲೆ. ಈಗ ನಿಮ್ಗೆ ಗೊತ್ತಿರೋ ಆಗ್ಲೇ ಲಾಸ್ಟ್ ಟೂ ತೌಸಂಡ್ ನೈನ್ಟೀನ್ದಾಗ ಕೋವಿಡ್ ಇತ್ತು.
ಹ್ಮ್ ಹೌದು.
ಕೋವಿಡ್ಕಿನ ಜಾಸ್ತಿ ಡೇಂಜರ್ ಅಂದ್ರೆ ನಾವು ಟಿ ಬಿ ಅಂತ ಕೆಸ್ ಹೇಳ್ತೀವಿ. ನಮ್ಮ ಆಕ್ಚುಲಿ ನಮ್ಮ ಜನರಿಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್
ಬಟ್ ಟಿ ಬಿ ಕಾಯಿಲೆ, ಟಿ ಬಿ ಕಾಯಿಲೆ ಹೆಂಗ್ ಬರ್ತಂತಂದ್ರೆ ನಾವು ಡ್ರಾಪ್ಲೆಟ್ ಇನ್ಫೆಕ್ಷನ್ ಅಂತ ಕೇಸ್ ಹೇಳ್ತೀವಿ.
ಹ್ಮ್
ಈಗ ಒಬ್ಬ ಟಿ ಬಿ ಕಾಯಿಲೆ ಇದ್ದ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಸ್ವಲ್ಪ ಹತ್ತಿರದಾಗಿತ್ತಂದು ಅವ್ನ್ ಕೂಡ ಮಾತಾಡೋ ಹೊತ್ನ್ಯಾಗ ಅವ್ನ ಉಸಿರು ಇವನ್ ಉಸಿರು ಇತ್ತು ಹಾಕಿದ್ರಪ್ಪ ಅಂತಂದ್ರೆ, ಅವನು ತುಂತುರು ಏನ್ ಮಾತಾಡೋ ಹೊತ್ನ್ಯಾಗ ಏನು ಉಗುಳು ಬರ್ತಲ್ಲ, ಅದು ಅವನಿಗೆ ಇದು ಆಯ್ತಂತಂದ್ರೆ, ಅವ್ನ ಒಳಗ್ ಹೋಯ್ತಂದ್ರೆ ಅವನ ಒಳಗಡೆ ನಾವು ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕುಲಾ ಅಂತ ಒಂದು ಬೆಸಲ ಇದೆ.
ಹ್ಮ್ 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 ಹ್ಮ್
ಸೊ ಅದು ಅವನ ದೇಹದೊಳಗೆ ಹೋಗಿ ಅದು ಉತ್ಪತ್ತಿ ಆಗಿ ಲಂಗ್ಸ್ಗೆ, ಮೇನ್ ಅಂದ್ರೆ ಲಂಗ್ಸ್ ಆಗುತ್ತೆ.
ಹ್ಮ್ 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 ಲಂಗ್ಸ್,
ಟಿ ಬಿ ಎಲ್ಲಾ ಆರ್ಗನ್ಗೂ ಬರುತ್ತೆ. ಇವನ್ ನಮ್ಮ ಶ್ವಾಸಕೋಶಕ್ಕೆ ಜಾಸ್ತಿ ಇದಾಗುತ್ತೆ.
ಶ್ವಾಸಕೋಶ. ಹ್ಮ್
ನಮ್ಮ ಕೂದ್ಲಿದ್ದ ಹಿಡ್ಕೊಂಡು ನಮ್ಮ ಉಗುರಿಗೂ ಸಹಿತ ಟಿ ಬಿ ಬರುತ್ತೆ.
ಹ್ಮ್ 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 ಹ್ಮ್
ಆದ್ರೆ ಜಾಸ್ತಿ ಕ ಇದು ಕೊಡೋದು ನಮ್ಗ ಲಂಗ್ಸ್, ಅಂದ್ರೆ ಶ್ವಾಸಕೋಶಕ್ಕೆ ಏನ್ ಬರುತ್ತಲ್ಲ, ಶ್ವಾಸಕೋಶಕ್ಕೆ ಬಂದತ್ತಾಗ ಇದು ಟಿ ಬಿ ಬರುತ್ತೆ. ಇದು ಒಂದು ಸಾಂಕ್ರಾಮಿಕ ರೋಗ.
ಇದು ಅತಿ ವೇಗವಾಗಿ ಆ ಎಂತ ಮನುಷ್ಯನಿಗೆ ಹರಡಲಿಕ್ಕೆ ಸಾಧ್ಯತೆ ಐತಿ?
ಯಾವನು ಇಮ್ಯುನೋ ಕಾಂಪ್ರಮೈಸ್ಡ್ ಅಂತ ಕೇಸ್ ಹೇಳ್ತೀವಿ, ಯಾವನು ಇಮ್ಯುನಿಟಿ ಕಡಿಮೆ ಇರುತ್ತೆ, ಯಾವನು ಸದೃಢವಾಗಿ ಇರೋದಿಲ್ಲ ಅಂದ್ರೆ ಅವ್ನ ಇಮ್ಯುನಿಟಿ ಕಮ್ಮಿ ಅಂತ ಕೇಸ್ ಹೇಳ್ತೀವಿ.
ಹ್ಮ್ ಹ್ಮ್
ಅಂದ್ರೆ ದೇಹ ನಿರೋಧಕ ಶಕ್ತಿ ಅಂತ ಕೇಸ್ ಹೇಳ್ತೀವಿ ನಾವು.
ಹ್ಮ್ ಹ್ಮ್
ದೇಹ ನಿರೋಧಕ ಶಕ್ತಿ ಏನಿರ್ತೈತಲ್ಲ ಅವನಿಗೆ ಈ ರೋಗ ಹರಡೋ ಚಾನ್ಸಸ್ ಕಮ್ಮಿ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಈಗ ಫಾರ್ ಎಕ್ಸಾಂಪಲ್, ಈಗ ಒಬ್ಬ ಅಲ್ಲಿ ಟಿ ಬಿ ಮನುಷ್ಯ ಕುಂತಿದ್ದಾನಂದ್ರೆ, ನಾನು ಮತ್ತು ಇನ್ನೊಬ್ರು ಕುಂತ್ಕೊಂಡಿದೀವಿ ಅಂತಂದ್ರೆ, ಇನ್ನೊಬ್ಬ ಮನುಷ್ಯಂದು ಇಮ್ಯುನಿಟಿ ಸ್ಟ್ರೆಂತ್ ಜಾಸ್ತಿ ಇದೆ, ನಂದು ಕಡಿಮೆ ಇದೆ ಅಂತಂದ್ರೆ, ನಾವು ಮೂವರು ಮಾತಾಡ್ತಾ ಇರ್ಬೇಕಾದ್ರೆ ಆ ಟಿ ಬಿ ಮನುಷ್ಯಲಿದ್ದ ನನಗ್ ಬರ್ಬೋದು, ಅವನಿಗೆ ಬರೋದಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ರೋಗ ನಿರೋಧಕ ಶಕ್ತಿ ಇಂಪಾರ್ಟೆಂಟ್ ಇಲ್ಲಿ.
ಹ್ಮ್ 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 ಇಂಪಾರ್ಟೆಂಟ್. ಹ್ಮ್
ರೋಗ ನಿರೋಧಕ ಶಕ್ತಿ ಯಾರ ಕಡೆ ಹೆಚ್ಚಿಗಿರುತ್ತೆ ಅವ್ರಿಗೆ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಯಾರ ಕಡೆ ಜಾಸ್ತಿ ಕ- ಅಂದ್ರೆ ಕಡಿಮೆ ಇರುತ್ತೆ ಅವ್ರಿಗೆ ಈ ರೋಗ ಸ್ವಲ್ಪ ಜಾಸ್ತಿ ಹಬ್ಬ ಆ, ಆ, ಇದು ಕ- ಜಾಸ್ತಿ ಇರುತ್ತೆ, ಚಾನ್ಸಸ್ ಜಾಸ್ತಿ ಇರುತ್ತೆ.
ಚಾನ್ಸಸ್ ಜಾಸ್ತಿ ಇರುತ್ತೆ. ಈ- ಈಗ ಸರ್, ಇವಾಗ ಇದ್ರ ಬಗ್ಗೆ ಜಾಗೃತಿ ಸಾಕಷ್ಟು ಆರೋಗ್ಯ ಇಲಾಖೆಯಿಂದ ಮೂಡಿಸ್ತಾ ಇದ್ರಿ.
ಹೌದು ಹೌದು ಹೌದು
ಆ, ಕೆಲ ತಿಳುವಳಿಕೆ ಜನ ಸಹ ಅವರು ಅಲರ್ಟ್ ಆಗಿದ್ದಾರೆ. ಈಗ ಆಲ್ರೆಡಿ ಇದು ಟಿ ಬಿ ಈಗಿಂದಲ್ಲ, ಆ, ಇದ್ರ ಬಗ್ಗೆ ಅಷ್ಟು ಜಾಗೃತಿ ಅಂತೂ ಇದೆ.
ಹೌದು ಎಸ್
ಆಲ್ಮೋಸ್ಟ್ ಇದು ಆ, ಇದು ಡಯಾಬಿಟಿಸ್ ಇರತಕ್ಕಂಥವ್ರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರ್ತೈತೆ, ಅವ್ರಿಗೆ ಬರೋ ಚಾನ್ಸಸ್ ಇದೆ.
ಹೌದೌದೌದು ಹೌದೌದು ಹೌದೌದು
ಈಗ ಇದೊಂದು ಹತೋಟಿಗೆ ಆ, ನೂರು ಕನಿಷ್ಠ ಒಂದು ಎಪ್ಪತ್ತು ಪರ್ಸೆಂಟ್ ಅಂತ ತಂದಿರ್ಬೋದು. ಈ ಕೋವಿಡ್ ಅನ್ನೋದು ಇನ್ನೂ ಹೋಗಿಲ್ಲ, ಅದು ಅದ್ರ ಜೊತೆನೇ ನಾವು ಜೀವಿಸ್ಬೇಕು ಅನ್ನೋದೊಂದು ಕೇಳ್ತಾ ಇದ್ವಿ.
ಹೌದು ನಿಜ. ಇಲ್ಲ, ಕೋವಿಡ್ ಅಂತ ಅನ್ನೋದು ಇದು ಒಂದು ಹೊಸ ಕಾಯಿಲೆ.
ಹ್ಮ್
ಇದು ಏನಾಗ್ಬಿಡುತ್ತಂತಂದ್ರೆ ನಮಗ ಮೊದಲು ಪ್ಲೇಗ್ ಅನ್ನೋದು ಹೆಂಗ್ ಬಂತು ಏನಂತಂದು ಗೊತ್ತಾಗ್ಲಿಲ್ಲ. ಆಮೇಲೆ ಅದು ಇಲಿಲಿಂತ ಬಂತು ಅಂತ ಬಂದ್ ಆದ್ಮೇಲೆ ಅದನ್ನ ನಾವು ಹತೋಟಿಗೆ ತಂದ್ವಿ.
ಹ್ಮ್
ಸೊ ಕೋವಿಡ್ ಹಂಗೆ, ಇದು ಸ್ಟಾರ್ಟಿಂಗ್ ಎರಡ್ ಸಾವಿರದ ಹತ್ತೊಂಬತ್ತರಾಗ ಬಂತು ಅಂತ ಬಂದದ್ದಲ್ಲಿ ಇದು ಯಾವ ರೀತಿ ಬರ್ತಾ ಇದೆ ಏನು ಅಂತ ಯಾರಿಗೂ ಏನು ಗೊತ್ತಾಗಿರ್ಲಿಲ್ಲ.
ಹ್ಮ್
ಸೊ ಆ ಟೈಮ್ದಲ್ಲಿ ಸ್ವಲ್ಪ ಜನ ಭಯದಿಂದನೂ ಸ್ವಲ್ಪ ಸಾವಿಗೀಡಾದ್ರು, ಆಮೇಲೆ ನಿಜವಾಗ್ಲೂ ಸ್ವಲ್ಪ ಕೆಲವೊಂದು ಇದು ಮಾಡ್ಕೊಂಡು ಸಾವಿಗೀಡಾಯ್ತಂದ್ರು.
ಹ್ಮ್
ಯಾವಾಗ ನಮಗ್ ಗೊತ್ತಾಯ್ತು ಈ ಕೋವಿಡ್ ಲಿಂತ್ರ ಅಂದ್ರೆ ಕೋವಿಡ್ ಟ್ರೀಟ್ಮೆಂಟ್ ಏನು, ಇದು ಪ್ರಿಕಾಷನ್ ಏನು ಅಂತ ಗೊತ್ತಾದ ಮೇಲೆ ಸೊ ಅದನ್ನ ಇವಾಗ ಎಷ್ಟೋ ಪ್ರಮಾಣ ಕಡಿಮೆ ಆಗಿದೆ.
ಹ್ಮ್
ಇವಾಗ ಕೋವಿಡ್ ಲಿಂದ ಏನಾಗುತ್ತೆ, ಕೆಮ್ಮು, ನೆಗಡಿ, ಜ್ವರ, ಮೈಕೈ ನೋವು, ಶ್ವಾಸಕೋಶಕ್ಕೆ ತೊಂದರೆ ಆಗೋದು, ಇವು ಕಾಮನ್. ಇವು ಸಾಂಕ್ರಾಮಿಕ ರೋಗ ಅಂದ್ರೆ ಈ ನಮ್ದು ಶ್ವಾಸಕೋಶಲಿಂದ ಏನಾಗುತ್ತಲ್ಲ, ಇವು ಕಾಮನ್ ಆಗಿ ಬರ್ತಾ ಇದಾವೆ.
ಹ್ಮ್ ಹ್ಮ್ ಹ್ಮ್
ಬಟ್ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರಾಗ ಏನಿತ್ತು ಒಂದು ಚಿತ್ರಣ ಏನಿತ್ತಲ್ಲ, ಆ ಚಿತ್ರಣ ಇವಾಗ ಇಲ್ಲ.
ಹ್ಮ್ ಇವಾಗಿಲ್ಲ. ಹ್ಮ್ ಹ್ಮ್
ಸೊ ಕೋವಿಡ್ ವ್ಯಾಕ್ಸಿನ್ ಬಂತು. ಯಾವುದೇ ಇದಕ್ಕೆ ನೋಡ್ರಿ, ಈಗ ಸಾಂಕ್ರಾಮಿಕ ರೋಗ ಹೆಂಗ್ ಬರ್ತಾವ ಅಂತಂದ್ರೆ ಒಂದು ವೈರಸ್ ಲಿಂದನೂ ಬರ್ಬೋದು, ಒಂದು ಬ್ಯಾಕ್ಟೀರಿಯಾ ಬರ್ಬೋದು.
ಹ್ಮ್ ಹ್ಮ್
ಮನುಷ್ಯನಿಂದ ಮನುಷ್ಯಗೂ ಬರ್ತಾವ, ಆಗಲೇ ಹೇಳಿದ್ನಲ್ಲ, ಮನುಷ್ಯರಿಂದ ಮನುಷ್ಯಗೂ ಬರ್ತಾವ, ಪ್ರಾಣಿಯಿಂದ ಮನುಷ್ಯಗೂ ಬರ್ತವೆ. ರಿಕೆಟ್ಸಿ ಅಂತ ಕೇಸ್ ಹೇಳ್ತೀವಿ ನಾವು, ಅದು ಪ್ರಾಣಿಯಿಂದ ಬರುವಂತದ್ದು.
ಹ್ಮ್
ಸೊ ಈ ರೀತಿ ಆ ಕಾಯಿಲೆಗಳು ಇದಾವೆ. ಸೊ ನಾವು ಇದಕ್ಕೆ ಏನಪ್ಪಾ ಅಂತಂದ್ರೆ ಮುಂಜಾಗ್ರತೆ ಒಂದು ಬಹಳ ಇಂಪಾರ್ಟೆಂಟ್ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಆಮೇಲೆ ವ್ಯಾಕ್ಸಿನ್, ಈಗ ನಾವು ಫಾರ್ ಎಕ್ಸಾಂಪಲ್ ನೀವು ಹೇಳ್ತಾ ಇರ್ಬೋದು, ಈಗ ಡಿಪ್ಟೀರಿಯಾ ಅಂದ್ರೆ ಈಗ ನಾವು ಆ ಮಕ್ಕಳಿಗೆ ಒಂದು ಪೋಲಿಯೋ ಹನಿ ಆಗ್ತಾ ಇದೀವಿ.
ಪೋಲಿಯೋನಿ ಹ್ಮ್
ಈಗ ನಮ್ಮಲ್ಲಿ ಸುಮಾರು ಆರು ಏಳು ವರ್ಷದಿಂದ ಒಂದು ಪೋಲಿಯೋ ಕೇಸ್ ಬಂದಿಲ್ಲ ನಮ್ಮ ಭಾರತದಲ್ಲಿ. ಸೊ ಇದಕ್ಕೆ ಇಂಪಾರ್ಟೆಂಟ್ ಅಂತಂದ್ರೆ ಏನಂದ್ರೆ ನಾವ್ ಯಾಕೆ ಕೊಡ್ತಾ ಇರೋ ವ್ಯಾಕ್ಸಿನ್, ನಾವೇನು ಜಸ್ಟ್ ಎರಡು ಹನಿ ಎರಡು ಹನಿ ಅಂತ ಸೇರಿ ಹೇಳ್ತಾ ಇಲ್ಲ, ಆ ಎರಡು ಹನಿ ಅವನ ಜೀವನ ಪೂರ್ತಿ ಅವನಿಗೆ ಪ್ರೊಟೆಕ್ಷನ್ ಕೊಡುತ್ತೆ.
ಹೌದು ಹಾ ವ್ಯಾಕ್ಸಿನ್ ಹ್ಮ್
ಸೊ ಆ ಒಂದು ನಾವು ಈಗ ನಾನು ಈ ನಮ್ಮ ಆರೋಗ್ಯ ಇಲಾಖೆ ವತಿಯಿಂದ ಹೇಳಕ್ ಏನ್ ಇಷ್ಟಪಡ್ತೀನಿ ಅಂತಂದ್ರೆ, ನಮ್ಮ ಆರೋಗ್ಯ ಇಲಾಖೆದವ್ರು ಯಾರೇ ನಿಮಗ್ ಬಂದು ಅದ್ರ ಬಗ್ಗೆ ಜಾಗೃತಿ ಮೂಡಿಸಿದ್ರೆ, ಒಂದು ವ್ಯಾಕ್ಸಿನ್ ತಗೋ ಅಂತ ಹೇಳಿದ್ರೆ ಅದನ್ನ ದಯವಿಟ್ಟು ತಗೊಳ್ರಿ, ಅದರಿಂದ ಯಾವುದೇ ಹಾರ್ಮ್ ಇಲ್ಲ, ಯಾವುದೇ ಹಾರ್ಮ್ ಇರಂಗಿಲ್ಲ.
ಹೌದು ಹ್ಮ್ ಯಾವ್ದು ತೊಂದ್ರೆ ಇಲ್ಲ. ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ನಮ್ಮ ಡಬ್ಲ್ಯೂ ಎಚ್ ಒ ಆಗ್ಲಿ, ನಮ್ಮ ಭಾರತ ಸರ್ಕಾರ ಆಗ್ಲಿ, ನಮ್ಮ ಕರ್ನಾಟಕ ಸರ್ಕಾರ ಬಹಳ ದುಡ್ಡು ಖರ್ಚು ಮಾಡಿಬಿಟ್ಟು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದೆ, ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದೆ.
ಹ್ಮ್ ಹ್ಮ್ ಹೌದು
ಯಾಕಂದ್ರೆ ಇದು ನಾವು ಟೆಂಪರೇಚರ್ ಮೇಂಟೈನ್ ಮಾಡಿ ಕೊಡ್ಬೇಕಾಗಿರ್ತೈತಿ.
ಸರ್. ಇನ್ನೊಂದು ಕೆಲ ಜನರಲ್ಲಿ ಏನ್ ಭಾವನೆ ಏನಂದ್ರ, ಈ ಪೋಲಿಯೋ ಹಾಕ್ಸೋದ್ರಿಂದ ಆಯ್ತು, ಇದು ಮತ್ತ ಕೊರೋನಾ ವ್ಯಾಕ್ಸಿನ್ ಇವು ಹಾಕ್ಸೋದ್ರಿಂದ ಆಯ್ತು, ಮನುಷ್ಯನ ಗಂಡಸ್ತನಕ್ಕೆ ಧಕ್ಕೆ ಇದೆ, ಇಲ್ಲ ಅದು ಡಯಾಬಿಟಿಸ್ ಬರುತ್ತೆ, ಇಲ್ಲ ಅದು ಇನ್ನೊಂದು ಹಾರ್ಟ್ ಹಾರ್ಟ್ ಅಟ್ಯಾಕ್ ಬರುತ್ತೆ, ಈ ರೀತಿ ಕಲ್ಪನೆ ಇದೆ.
ಇಲ್ಲ,
ಅಂತವ್ರಿಗೆ ಏನ್ ಹೇಳಕ್ ಸ್ಪಷ್ಟಪಡಿಸ್ತೀನಿ?
ಇದು ಒಂದು ಮೂಢನಂಬಿಕೆ ಅಂತ ಕೇಸ್ ಹೇಳಕ್ ಇಷ್ಟಪಡ್ತೀನಿ ನಾನು. ಆ ಪೋಲಿಯೋ ಹನಿ ಹಾಕ್ಸ್ಕೊಂಡ್ರೆ ಯಾವುದೇ ಗಂಡಸ್ತನಕ್ಕೆ ಏನೋ ಧಕ್ಕೆ ಆಗೋದಿಲ್ಲ. ಕೋವಿಡ್ ವ್ಯಾಕ್ಸಿನ್ ತಗೊಂಡ್ರಪ್ಪ ಅಂದ್ರೆ ಹಾರ್ಟ್ ಅಟ್ಯಾಕ್ ಆಗಲ್ಲ. ನಾವು ತಗೊಂಡಿದ್ವಿ ಅಲ್ಲ, ನಾವು ಇದು ತಗೊಂಡಿದೀವಿ.
ಹ್ಮ್ ಹ್ಮ್
ಸೊ ಬಟ್ ಇಲ್ಲಿ ಏನಂತಂದ್ರೆ ಅದಕ್ಕೊಂದು ತಪ್ಪು ಕಲ್ಪನೆಯಿಂದ ಇದು ಆಗ್ತಾ ಇದೆ.
ಹ್ಮ್
ದಯವಿಟ್ಟು ಆ ಒಂದು ತಪ್ಪು ಕಲ್ಪನೆಯನ್ನ ಹೋಗ್ಲಾಡಿಸ್ಬೇಕು ಅಂತ ಕೇಸಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ಇದರಿಂದ ನಾನು ಒಂದು ಬೇಡ್ಕೊಳ್ತಾ ಇದ್ದೀನಿ, ನಮ್ಮ ಆರೋಗ್ಯ ಇಲಾಖೆ ವತಿಯಿಂದ ಬೇಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಆ ಒಂದೇನು ಮಿತ್ ಅಂತ ಕೇಸಿ ಹೇಳ್ತೀವಿ ನಾವು, ಒಂದು ಮೂಢನಂಬಿಕೆ ಅಂತ ಕೇಸಿ ಹೇಳ್ತೀವ, ಆ ಮೂಢಕ್ಕೆ ನಂಬಿಕೆಯನ್ನು ತೆಗೆದು ಹಾಕ್ರಿ ಅಂತ ಕೇಸಿ ನಾವೊಂದು ನಿಮ್ಮ ವಾಹಿನಿ ಮುಖಾಂತರ ಜನರಿಗೆ ನಾನು ಕೇಳಿಕೊಳ್ಕೊಳಕ್ ಇಷ್ಟಪಡ್ತೀನಿ.
ಸರ್, ಇನ್ನೊಂದು ಒಂದೊಂದು ಅದು ತಪ್ಪು ಕಲ್ಪನೆಯೋ ಏನೋ ಸರಿಯೋ ಗೊತ್ತಿಲ್ಲ, ಆ ಇದು ಕೋಳಿ ಮಾಂಸಾಹಾರಿಗಳು ಕೋಳಿ ಸೇವನೆ ಮಾಡ್ತಾರೆ, ಅದರಿಂದ ನಮ್ಗೆ ಕೋಳಿ ಜ್ವರ, ಇನ್ನೊಂದು ಹಕ್ಕಿ ಜ್ವರ ಅಂತ ಈ ರೀತಿ ಬರ್ತಾ ಇದೆ ಅಂತ ಅನ್ನೋದೊಂದು. ಇನ್ನೊಂದು ಈ ಬಾವಲಿಗಳು, ಈ ಬಾವಲಿಗಳಿಂದನೂ ನಮ್ಗೆ ಬರ್ತಾ ಇದೆ ಅನ್ನೋದು ಇದೆ. ಅದು ಸರಿಯೋ ತಪ್ಪು ಅನ್ನೋದ್ರ ಬಗ್ಗೆ ಸ್ವಲ್ಪ.
ಇಲ್ಲ, ಬಾಹುಬಲಿ ಅಂತಂದ್ರೆ ಡೈರೆಕ್ಟ್ ನಾವು ಅದಕ್ಕೆ ಬ್ಯಾಟ್ ಅಂತ ಕೇಸ್ ಹೇಳ್ತೀವಿ ನಾವು.
ಬಾಹುಬಲಿ ಇದು ಇದು ಬಾವಲಿ ಬ್ಯಾಟ್ ಹ್ಮ್
ಡೈರೆಕ್ಟ್ ಅದಕ್ಕೆ ಕಾಂಟ್ಯಾಕ್ಟ್ ಹೋಯ್ತಪ್ಪ ಅಂತಂದ್ರೆ ಹಂಗಾಗತ್ತೆ. ಯಾಕಂದ್ರೆ ಈಗ ನಮ್ಮಲ್ಲಿ ಎಷ್ಟೋ ಬಾಬ್ ಇದು ಇದಾವೆ, ಇಲ್ಲೇ ನಮ್ಮ ಆಸ್ಪತ್ರೆ ಸುತ್ತಮುತ್ತ ಆಗ್ಲಿ, ನಮ್ಮ ಮನೆ ಸುತ್ತಮುತ್ತ ಆಗ್ಲಿ, ಅದರಿಂದ ಡೈರೆಕ್ಟ್ ಬರೋದಿಲ್ಲ.
ಹೌದು ಹೌದು ಹ್ಮ್
ಅದಕ್ಕೇನಾದ್ರೂ ಇನ್ಫೆಕ್ಷನ್ ಇತ್ತು, ಅದಕ್ಕೆ ನಮ್ ಕಾಂಟ್ಯಾಕ್ಟ್ ಬಂತು, ಅದ್ರದ್ದು ಏನಾದ್ರೂ ಫೀಕಲ್ ಮ್ಯಾಟರ್ ಅಂದ್ರೆ ನಾವು ಅದ್ರದ್ದು ಆ ಸಂಡಾಸ್ ಅಂತ ಕೇಸ್ ಹೇಳ್ತೀವಲ್ಲ, ಅದು ನಮ್ಗೆ ಟಚ್ ನಮ್ಮ ಇದ್ರೊಳಗೆ ಯಾವ್ದೋ ಒಂದು ಮುಖಾಂತರ ನಮ್ಮ ದೇಹದೊಳಗೆ ಹೋಯ್ತು, ಆ ರೀತಿ ಬರ್ತಾ ಹೊತ್ತು ಡೈರೆಕ್ಟ್ ಅದು ಐತೆ ಅಂದ ತಕ್ಷಣ ಬರೋದಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಕೋಳಿ ಜ್ವರ, ಕೋಳಿ ಜ್ವರ ಅಂತ ತಕ್ಷಣ ಈ ಹಕ್ಕಿ ಜ್ವರ ಅಂತ ಕೇಸ್ ಹೇಳ್ತೀವಿ, ಅದು ಆ ಕೋಳಿ ತಿಂದ ತಕ್ಷಣ ಬರ್ತಂತ ಕೇಸಿಲ್ಲ. ಇಲ್ಲಿ ನಾವೇನ್ ಹೇಳ್ತೀವಿ, ನಾವು ಯಾವುದೇ ನಾವು ಆಹಾರ ಸೇವನೆ ಮಾಡ್ಬೇಕಂತಂದ್ರ ಅದನ್ನ ಹೀಟ್ ಮಾಡ್ತೀವಿ, ಸುಮಾರು ಹೊತ್ತು ಹೀಟ್ ಮಾಡ್ತೀವಿ, more than hundred degree centigrade ಇಷ್ಟೊಂದು ಒಂದು ತಾಸು ಎರಡು ತಾಸು ಗಟ್ಟಲೆ ಹೀಟ್ ಮಾಡ್ತೀವಿ.
ಹೌದು. hmm hmm
ಸೊ ಆ ಹೀಟ್ ಮಾಡ್ದತ್ನಾಗ ಅದು ವೈರಸ್ ಆಗಲಿ ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾ ಆಗಲಿ ಸತ್ತೋಗುತ್ತೆ. ಸೊ ಈ ರೀತಿ ಅದು ಸೇವನೆ ಮಾಡೋದ್ರಿಂದ ಏನು ಆಗೋದಿಲ್ಲ ಅಂತ ಕೇಸ್ ನಾ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ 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 ಸರ್, ಇನ್ನೊಂದು ಇದ್ರೊಳಗೆ ಮಂಕಿ ಫಾಲ್ಸ್ ಅಂತ ಬಂತು, ಅ- ಅದು ಏನು ಸಾಂಕ್ರಾಮಿಕನೋ ಅಥವಾ ಅದು ಯಾವ ರೀತಿ?
ಅದು ಒಂದ್ ರೀತಿ ಸಾಂಕ್ರಾಮಿಕನ, ಅದನ್ನು ಸಾಂಕ್ರಾಮಿಕ ರೋಗ, ಬಟ್ ನಮ್ಮಲ್ಲಿ ಅಷ್ಟು ಪ್ರಮಾಣ ಅದು ಇಲ್ಲ.
ಹ್ಮ್ ಹ್ಮ್
ಈಗ ಇನ್ನೊಂದಿದೆ ಜಿಕಾ ವೈರಸ್ ಅಂತ ಕೇಸಿದೆ.
ಜಿಕಾ ವೈರಸ್. ಹ್ಮ್
ಜಿಕಾ ವೈರಸ್ ನಮ್ಮಲ್ಲಿಲ್ಲ, ನಮ್ಮ ಜಾಸ್ತಿ ಇರೋದೆಲ್ಲ ಮಂಗಳೂರು ಸೈಡ್ ಇದೆ, ದಕ್ಷಿಣ ಕನ್ನಡದಲ್ಲಿ ಆ ಸೈಡ್ ಆ ಸೈಡ್ ಇದೆ.
ಹ್ಮ್
ನಮ್ಮಲ್ಲಿ ಏನಿತ್ತಂದ್ರೆ ಮಲೇರಿಯಾ ಜಾಸ್ತಿ ಇತ್ತು.
ಹ್ಮ್
ಮಲೇರಿಯಾ ಒಂದು ಪ್ರಕರಣಗಳು ಬಹಳ ಇದ್ವು. ಸುಮಾರು ಈಗ ಒಂದು ಎರಡು ಸಾವಿರದಿಂದ ಎರಡ್ ಸಾವಿರದ ನಾಲ್ಕರವರೆಗೂ ಎಷ್ಟಿತ್ತಂದ್ರೆ ಸಾವಿರಾರು ಗಟ್ಟಲೆ ಮಲೇರಿಯಾ ರೋಗಗಳು ಬರ್ತಾ ಇದ್ವು.
ಹ್ಮ್
ಬಟ್ ಈಗ ಆ ಪ್ರಮಾಣ ಕಡಿಮೆ ಆಗಿದೆ. ಸೊ ಇವಾಗ ಏನಾಗ್ತಾ ಇದೆ ಅಂದ್ರೆ ಚಿಕನ್ ಗುನ್ಯಾ ಮತ್ತು ಡೆಂಗು ಪ್ರಮಾಣ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್ ಅದರಲ್ಲಿ ಅದರಲ್ಲಿ ಇನ್ನೊಂದು ಸರ್, ಇದು ಆನೆಕಾಲು ರೋಗ ಅಂತ.
ಸೊ ಬಟ್ ಮಲೇರಿಯಾ ಯಾವ್ದು ಕೇಸ್ ಫೈಲೇರಿಯಾಸಸ್ ಅಂತ ಕೇಸ್ ಹೇಳ್ತಾ ಇದೀವಿ, ಆ ಪ್ರಮಾಣ ನಮ್ಮಲ್ಲಿ ಸ್ವಲ್ಪ ಕಡಿಮೆ ಇದೆ.
ಹ್ಮ್ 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 ಹ್ಮ್
ಸೊ ಇದೊಂದು ನಿಮ್ಗ ಸ್ಕ್ರೋಟಮ್ ಅಂತ ಕೇಸ್ ಹೇಳ್ತೀವಿ ನಾವು, ಚೇರ್ ಇಳ್ದೈತೆ ಅಂತ ಕೇಸ್ ಹೇಳ್ತಾ ಇರ್ತೀವಲ್ಲ, ಅದು ಒಂದು ಫೈಲೇರಿಯಾಸಸ್ ಟೈಪ್ ಅದು.
ಹೌದು ಹ್ಮ್ ಹ್ಮ್ ಹ್ಮ್
ಸೊ ಈ ರೀತಿ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಪ್ರಿಕಾಷನರಿ ಅಂತ ಕೇಸ್ ಮಾತ್ರೆಗಳನ್ನು ಕೊಡ್ತಾ ಇದೀವಿ.
ಹ್ಮ್
ಡಿಇ ಸಿ ಮಾತ್ರೆ ಅಂತ, ಡೈಥೈಲ್ ಕಾರ್ಬಾಜೆಪಿನ್ ಅಂತ ಕೇಸ್ ಮಾತ್ರೆ ಕೊಡ್ತಾ ಇದೀವಿ. ನಮ್ಮಲ್ಲಿ ಸುಮಾರು ಆ ಕೇಸ್ಗಳು ಇದಾವೆ, ಆ ನೂರ ಒಂಬತ್ತು ಪ್ರಕರಣಗಳಿದ್ವು, ಅಂದ್ರೆ ಬೇರೆ ಬೇರೆ ಕಡೆದು.
ಹ್ಮ್
ಈಗ ಎಸ್ಪೆಷಲಿ ಇದು ಯು ಪಿ ಅಲ್ಲಿ ಜಾಸ್ತಿ ಇರೋದು.
ಹ್ಮ್ ಹ್ಮ್ ಉತ್ತರ ಪ್ರದೇಶ.
ಸೊ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ನಮ್ಮ ಇಲಾಖೆ ವತಿಯಿಂದ ಇದನ್ನ ನಾವು ರಾತ್ರಿ ಬ್ಲಡ್ ಸ್ಮಿಯರ್ ತಗೊಂಡು ಟೆಸ್ಟ್ ಮಾಡ್ಬೇಕಾಗುತ್ತೆ. ಸೊ ನಾವೇನ್ ಮಾಡ್ತೀವಿ ಅಂದ್ರೆ ಪ್ರತಿ ವರ್ಷ ನಮ್ಮಲ್ಲಿ ಜಾಸ್ತಿ ಕೇಸ್ ಇರೋದು ಈ ತಾವರ್ಗೇರ ಮತ್ತು ಹನುಮಸಾಗರ ಭಾಗದಲ್ಲಿ ಇದಾವೆ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ನಾವೇನ್ ಮಾಡ್ತೀವಿ ಅಂತ ಕೇಸಸ್ ಎಲ್ಲಿರ್ತಾವಲ್ಲ ಅವ್ರ ಮನೆಗೆ ಹೋಗ್ಬಿಟ್ಟು ಅವ್ರ ಮನೆ ಸುತ್ತಮುತ್ತ ಒಂದು ಐವತ್ತರಿಂದ ನೂರ್ ಮನೆಗೆ ರಾತ್ರಿನ ಬ್ಲಡ್ ಸ್ಮಿಯರ್ ಮಾಡ್ತೀವಿ.
ಹ್ಮ್ ಹ್ಮ್
ಸೊ ಅಂತವ್ ಏನಾರು ಇತ್ತಂದ್ರೆ ನಮ್ಗೆ ಇಮಿಡಿಯೇಟ್ಲಿ ಗೊತ್ತಾಗುತ್ತೆ, ನಾವು ಅವ್ರಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ. ಒನ್ಸ್ ಈ ಫೈಲೇರಿಯಾಸಸ್ ನೀವೇನ್ ಆನೆಕಾಲ್ ರೋಗ ಅಂತ ಕೇಸ್ ಹೇಳ್ತಾ ಇದ್ರಲ್ಲ, ಅದು ಬಂತು ಅಂತಂದ್ರೆ ಟ್ರೀಟೇಬಲ್ ಅಲ್ಲ, ಕ್ಯೂರೇಬಲ್ ಅಲ್ಲ, ಅದು ಅದಕ್ಕೆ ಶಾಶ್ವತವಾಗಿ ಹಂಗೆ ಉಳಿತೈತೆ.
ಹ್ಮ್ ಹ್ಮ್ ಹಾ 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 ಹೌದಲ್ರಿ?
ಸೊ ಅದಕ್ಕೆ ನಮ್ಮಲ್ಲಿ ಆ ಪ್ರಮಾಣ ಕಡಿಮೆ ಇದೆ. ಸೊ ಅದರಿಂದ ಇವಾಗ ನಾವು ಮಾತ್ರೆಯನ್ನು ಕೊಡ್ತಾ ಇರೋದ್ರಿಂದ ಯಾರು ಜನ ಭಯ ಪಡುವಂತ ಅವಶ್ಯಕತೆ ಇರೋದಿಲ್ಲ.
ಅಲ್ಲಿ ಮುಂಜಾಗ್ರತೆ ಹೇಗೆ ತಗೋಬೇಕು, ಅದು ಎದರಿಂದ ಬರುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳಿಸೋದಾದ್ರೆ.
ಅದು ಮೈಕ್ರೋಫೈಲೇರಿಯಾ ಅಂತ ಕೇಸ್, ಅದು ಒಂದು ಸೂಕ್ಷ್ಮ ಜೀವಾಣು. ಸೊ ಅದು ನಮ್ಮ ದೇಹದೊಳಗೆ ಹೋದಪ್ಪ ಅಂದ್ರೆ ಬರುತ್ತೆ. ಇದು ಎಲ್ಲಿರುತ್ತೆ ಅಂದ್ರೆ ಹೆಚ್ಚಾನೆಚ್ಚು ನೀರ್ನಲ್ಲಿ ಇರುತ್ತೆ.
ಹ್ಮ್ ಹ್ಮ್
ಸೊ ನಾವು ಬೇರ್ ಫುಟ್ ಅಂದ್ರೆ ಚಪ್ಪಲಿ ಇರ್ಲಾರ್ದ ಅಡ್ಡಾಡ್ತೀವಲ್ಲ, ಚಪ್ಪಲಿ ಇರ್ಲಾರ್ದ ಅಡ್ಡಾಡೋ ಹೊತ್ನ್ಯಾಗ ನಮ್ ಸಣ್ಣಗೆ ನಮ್ ಕಾಲಿಗೆ ಏನಾದ್ರು ಒಂದ್ ಸಣ್ಣ ಗಾಯ ಆಗಿತ್ತಂತಂದ್ರೆ ನಾವು ನೀರಾಗ ಹೋಯ್ತಂದ್ರೆ ಆ ಮೈಕ್ರೋಫಿಲೇರಿಯಾ ಅಲ್ಲಿ ಇತ್ತಂತಂದ್ರೆ ಅದ್ರದ್ದು ನಮ್ಮ ದೇಹದಾಗ ಹೋಗ್ಬಿಟ್ಟು ಆ ರೀತಿ ಬರೋ ಚಾನ್ಸಸ್ ಇರುತ್ತೆ.
ಹ್ಮ್ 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 ಓಹೋ.
ಸೊ ಆದ್ದರಿಂದ ನಾವು ಹೇಳಕ್ ಏನ್ ಇಷ್ಟಪಡ್ತೀವಿ ಅಂತಂದ್ರೆ ನೀ ಈ ನೀವು ಜಾಸ್ತಿ ಸಾಧ್ಯ ಆದಷ್ಟು ಚಪ್ಪಲಿ ಹಾಕೊಂಡು ಓಡಾಡ್ರಿ ಅಂತ ಕೇಸ್ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ತಾವು ತಾಲೂಕಿನಲ್ಲಿ ಈ ಕೋವಿಡ್ ನಿಯಂತ್ರಣ ತರುವಲ್ಲಿ ಆ, ಮಹತ್ತರವಾದ ಕೆಲಸ ಮಾಡಿದ್ರಿ, ಹಗಲಿರುಳು ಇದು ಮಾಡಿ. ಆ ಬಗ್ಗೆ ಹೇಳುವುದಾದ್ರೆ ಜನ ಯಾ- ಸ್ಪಂದನೆ ಯಾವ ರೀತಿ ಇತ್ತು?
ಇಲ್ಲ, ನಿಜವಾಗ್ಲೂ ಅದು ಒಂದು ಎಲ್ರಿಗೂ ಮರು ಹುಟ್ಟು ಅಂತ ಕೇಸ್ನ ತಿಳ್ಕೊಬೋದು. ಯಾಕಂದ್ರೆ ಇವನ್ ನಮಗಾದ್ರೂ ವೈದ್ಯಾಧಿಕಾರಿಗಳು ನಾವು ಇದ್ರ ಬಗ್ಗೆ ಎಲ್ಲಾ ಗೊತ್ತಿದೆ ಅಪ್ಪ, ವೈದ್ಯರಿಗೆ ಎಲ್ಲಾರು ಗೊತ್ತಿರ್ತಂತ ಕೇಸ್ ಹೇಳ್ತಾರೆ. ಬಟ್ ಆ ಹೊಸ ಕಾಯಿಲೆನ ಯಾರಿಗೂ ಏನು ಗೊತ್ತಾ ಇರ್ಲಿಲ್ಲ.
ಗೊತ್ತಾಗಲಿ. ಹ್ಮ್
ನಮಗೂ ಸಹ ಅದು ಹೊಸ ಕಾಯಿಲೆ. ನಾವು ವೆಂಟಿಲೇಟರ್ ಅಂತ ಅನ್ನೋದು ಏನ್ ನೋಡಿರ್ಲ ಇಲ್ಲ ನಾವು. ಸೊ ಆ ಟೈಮ್ದಲ್ಲಿ ನಮ್ ಹೆಂಗಿತ್ತಂದ್ರೆ ಆ ಈ ಒಂದು ಕಾಯಿಲೆ ಎಷ್ಟು ನಮಗ ಭಯ ಪಡಿಸಿತ್ತು ಅಂದ್ರೆ ಅಷ್ಟೇ ನಮಗ್ ಹೆಲ್ಪ್ನು ಆಗಿದೆ.
ಹೆಲ್ಪ್ ಹ್ಮ್ ಹ್ಮ್ ಹ್ಮ್
ಯಾವ ರೀತಿ ಹೆಲ್ಪ್ ಆಗಿದೆ ಅಂತಂದ್ರೆ, ಮೊದಲು ನಾವು ವೆಂಟಿಲೇಟರ್ ಮೇಲೆ ಒಬ್ಬ ಮನುಷ್ಯ ಅದಾನಂತಂದ್ರೆ ಅವ್ನ ಆಯ್ತಪ್ಪ ಅವನ ಜೀವನ ಮುಗೀತು ಅಂತ ಒಂದು ಕಾನ್ಸೆಪ್ಟ್ ನಮಗಿತ್ತು, ಆ ಒಂದು ಕಲ್ಪನೆ ಇತ್ತು.
ಕಲ್ಪನೆ ಇತ್ತು. ಹ್ಮ್ ಹ್ಮ್ ಹ್ಮ್
ಬಟ್ ಈ ಕೋವಿಡ್ ಬಂದ್ಮೇಲೆ ವೆಂಟಿಲೇಟರ್ ಮೇಲೆ ಹಾಕಿದ್ಮೇಲೂ ಮನುಷ್ಯ ಬದುಕ್ತಾನ ಅಂತ ಅನ್ನೋ ಒಂದು ಧೈರ್ಯನೂ ನಮಗ್ ಬಂತು.
ಬದುಕ್ತಾನ ಅನ್ನೋದು ಕಾನ್ಫಿಡೆನ್ಸ್.
ಬಟ್ ಕೋವಿಡ್ ನಿಜವಾಗ್ಲೂ ಒಂದು ಹೊಸ ಒಂದು ಇದನ್ನೇ ತೊಂಬಂತು ನಮ್ಮೆಲ್ಲಾ ಜಗತ್ತಿಗೆ.
ಹೌದು.
ಸೊ ಬಟ್ ಇವಾಗ ಕೋವಿಡ್ ಎದುರಿಸೋ ಶಕ್ತಿ ನಮ್ಮ ಜನರಲ್ಲಿ, ನಮ್ಮ ಸರ್ಕಾರದಲ್ಲಿ ಇದೆ ಅನ್ನೋ ಕೇಳಕ್ ಇಷ್ಟಪಡ್ತೀನಿ.
ಹ್ಮ್
ಯಾಕಂದ್ರೆ ಎಲ್ರೂ ಬಹಳ ಕಷ್ಟಪಟ್ಟಿದ್ದಾರೆ.
ಹೌದು.
ಆ ಮನುಷ್ಯನು ಇರ್ಬೋದು, ಅಂದ್ರೆ ಇದು ಸಾರಿ not only ವೈದ್ಯರು, ಎಲ್ಲಾ ಸಮಾಜದವರು ಇದಕ್ಕೆ ಕಷ್ಟಪಟ್ಟಿದ್ದಾರೆ. ನಾಷ್ಟು ವೈದ್ಯರು ಅಷ್ಟೇ ಅಲ್ಲ, ಹೆಂಗಾಕಿತ್ತಂದ್ರೆ ಈ ವೆಂಟಿಲೇಟರ್ ಶಬ್ದ ಕೇಳ್ಬಿಟ್ಟಾಗ ಎಷ್ಟೋ ಜನ ಪ್ರಾಣ ಬಿಟ್ಟಿದ್ದಾರೋ ಅದಾರ.
ಹ್ಮ್ ಹ್ಮ್ ಹೌದು ಹೌದು.
ಸೊ ಆದ್ದರಿಂದ ಆಮೇಲೆ ಅದರಲ್ಲಿ ಒಂದು ನೂರ ಎಂಟು ತಪ್ಪಿದ್ದನು ಬರ್ತಾ ಇತ್ತು. ಏನಂತಂದ್ರೆ ಅವನಿಗೆ ಕೋವಿಡ್ ಆಗಿಲ್ಲ, ಸುಮ್ನೆ ಅವ್ನಿಗೆ ಊರ್ ಹೊರಗೆ ಕರ್ಕೊಂಡು ಹೋಗ್ತಾರೆ, ಗೌರ್ಮೆಂಟ್ ದಾರ ಅವ್ರಿಗೆ ರೊಕ್ಕ ಕೊಡ್ತಾರೆ, ಈ ರೀತಿ ಅಂತ ಒಂದು ಇವು ಇದ್ವು.
ಹ್ಮ್
ಆಮೇಲೆ ವ್ಯಾಕ್ಸಿನೇಷನ್ ಮಾಡ್ಕೊಂಡ್ರೆ ಏನೇನೋ ಆಗುತ್ತಂತ ಹೇಳ್ತಾ ಇದ್ರು, ಅದೆಲ್ಲ ಸುಳ್ಳು.
ಹ್ಮ್
ನಾನೇ ಸ್ವತಃ ಮೂರ್ ವ್ಯಾಕ್ಸಿನ್ ತಗೊಂಡಿದ್ದೀನಿ. ನಮ್ಮೆಲ್ಲ ಆರೋಗ್ಯ ಇಲಾಖೆದವ್ರಿಗೂ ಮೂರ್ ಮೂರ್ ವ್ಯಾಕ್ಸಿನ್ ಕೊಟ್ಟಿದೀವಿ. ಯಾರಿಗೂ ನಮ್ಮ ಆರೋಗ್ಯ ಇಲಾಖೆದವ್ರಿಗೆ ಯಾರಿಗೂ ಏನೂ ಆಗಿಲ್ಲ.
ಹ್ಮ್ ಹ್ಮ್
ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಹೇಳ್ತಾರೆ, ಅದು ಸುಳ್ಳು, ಯಾವುದೇ ರೀತಿ ಇಲ್ಲ. ಹಾರ್ಟ್ ಅಟ್ಯಾಕ್ ಆಗೋ ಕಾರಣನೇ ಬೇರೆ, ಕೋವಿಡ್ ಇಂಜೆಕ್ಷನ್ ಇದನ್ನೇ ಬೇರೆ ಇದೆ. ಬಟ್ ಏನಪ್ಪಾ ಅಂದ್ರೆ ಮನುಷ್ಯ ಚಟುವಟಿಕೆ ಆಗಿರ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ.
ಇದು ಹಾರ್ಟ್ ಅಟ್ಯಾಕ್ ಬರಂಗಿಲ್ಲ, ಇದು ಬಿ ಪಿ ಶುಗರ್ನ ಅದಕ್ಕೆ ಸಂಬಂಧ ಇಲ್ಲ, ಅದಕ್ಕೆ ಬರಂಗಿಲ್ಲ.
ಇಲ್ಲ ಇಲ್ಲ, ಬಿ ಪಿ ಶುಗರ್ ಏನು ಬರಲ್ಲ. ಬಿ ಪಿ ಶುಗರ್ ಬರ್ತಾ ಇರೋದು ಕಾರಣನೇ ಬೇರೆ, ನಮ್ಮ ಲೈಫ್ ಸ್ಟೈಲ್.
ಹ್ಮ್ ಹ್ಮ್ ಲೈಫ್ ಸ್ಟೈಲ್, ಆಹಾರ ಪದ್ಧತಿ.
ಇವಾಗ ಒಂದು ಎಕ್ಸಾಂಪಲ್ ನಾ ಹೇಳ್ತೀನಿ.
ಇಲ್ಲಿದ್ದ ನಮ್ಮ ಬಸ್ ಸ್ಟ್ಯಾಂಡ್ ಎಷ್ಟಪ್ಪ, ಭಾಳ ಆದ್ರೆ ಒಂದು ಐನೂರು ಮೀಟರ್ ಬೇಡ, ಎಂಟ್ನೂರು ಮೀಟರ್ ಇದೆ.
ಐನೂರು ಮೀಟರ್.
ಸೊ ಮೊದಲೆಲ್ಲ ನಾವು ಬಸ್ ಸ್ಟ್ಯಾಂಡ್ ಇದ್ದ ಇಲ್ಲಿಗೆ ಬರ್ಬೇಕಾತಂದ್ರೆ ನಡ್ಕೊಂತ ಬರ್ತಿದ್ವಿ.
ಹೌದು.
ಸೊ ಇವಾಗ ಮನುಷ್ಯ ಏನ್ ಮಾಡ್ತಾನಂತಂದ್ರೆ, ಇನ್ನೂ ಅಂದ್ರೆ ಅಲ್ಲಿ ಒಂದ್ ಸ್ವಲ್ಪ ಪೊಲೀಸ್ ಸ್ಟೇಷನ್ ಹತ್ರ ಇರ್ತಾನೆ, ಬಸ್ ಸ್ಟ್ಯಾಂಡ್ ಇನ್ನೂ ದೂರ ಇರ್ತೈತಿ, ಇಲ್ಲಿ ಯಾರಿಗಾರ ಒಬ್ರಿಗೆ ಗಾಡಿ ತೊಂಬ ಅಂತ ಕೇಸ್ ಫೋನ್ ಮಾಡ್ತಾನೆ.
ಕೇಳ್ತಾನ, ಎಲ್ಲಿ ಲಿಫ್ಟ್ ಕೇಳ್ತಾನ.
ಸೊ ಆ ರೀತಿ ಇಲ್ಲಾಂದ್ರೆ ಅಲ್ಲಿ ಇದ್ದವ್ರಿಗೆ ಯಾರಿಗಾರ ಲಿಫ್ಟ್ ಕೊಡು ಅಂತ ಕೇಸ್. ಅಂದ್ರೆ ಮನುಷ್ಯನ ಚಟುವಟಿಕೆಗಳು ಕಡಿಮೆ ಆಗಿದಾವೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಹೊತ್ತಿಂದ ಏನಾಗುತ್ತೆ ಅಂದ್ರೆ ನಮ್ಮ ಮನುಷ್ಯ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಬೆಳ್ಕೊತಾ ಹೋಗುತ್ತೆ. ಸೊ ಕೊಲೆಸ್ಟ್ರಾಲ್ ಲೆವೆಲ್ ಅಂತಂದ್ರೆ it is a food for heart attack ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಹ್ಮ್ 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 ಫುಡ್ ಫಾರ್ ಹಾರ್ಟ್ ಸತ್ಯ ಸರ್. ಈ ಕೊನೆಯದಾಗಿ ಈ ಸಾಂಕ್ರಾಮಿಕ ಬಗ್ಗೆ ಜನ ಯಾವ ರೀತಿ ಜಾಗೃತರಾಗಿರ್ಬೇಕು ಅನ್ನೋದು.
ಎಸ್, ಇದು ಒಳ್ಳೆ ಪ್ರಶ್ನೆ. ಜನರಿಗೆ ಇದ್ರ ಬಗ್ಗೆ ಯಾವುದೇ ಸಾಂಕ್ರಾಮಿಕ ರೋಗ ಇರಲಿ ಅದ್ರ ಬಗ್ಗೆ ತಿಳುವಳಿಕೆ ಇರಬೇಕು ಮೊದಲು.
ಹ್ಮ್
ಅದ್ರ ಬಗ್ಗೆ ನಮ್ಮ ಆರೋಗ್ಯ ಇಲಾಖೆಯಿಂದ ಪ್ರತಿ ಒಂದು ಹಳ್ಳಿಯಲ್ಲಿ ಆಶಾ ಇದ್ದಾಳೆ.
ಹ್ಮ್
ಸೊ ಆಶಾಗ ನಾವು ಇಪ್ಪತ್ತೊಂದು ದಿವಸ ಟ್ರೈನಿಂಗ್ ಕೊಟ್ಟಿರ್ತೀವಿ. ಮೇನ್ ಅಂತಂದ್ರೆ ಸಾಂಕ್ರಾಮಿಕ ರೋಗ ಹೆಂಗ್ ಬರುತ್ತೆ, ಜನರು ಏನ್ ತಿಳ್ಕೊಬೇಕಂತಂದ್ರೆ ಸಾಂಕ್ರಾಮಿಕ ರೋಗ ಹೆಂಗ್ ಬರುತ್ತೆ, ಬರಲಾರ್ದಂಗ ನಾವು ಏನ್ ಮಾಡ್ಬೇಕು, ಬಂದ ಮೇಲೆ ಏನ್ ಮಾಡ್ಬೇಕು ಅನ್ನೋದು ಬಹಳ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಹೆಚ್ಚು ಜನ ಸೇರದಲ್ಲಿ, ಹೆಚ್ಚು ಜನ ಎಲ್ಲಿ ಸೇರ್ತಾರ ಅಲ್ಲಿ ಸಾಂಕ್ರಾಮಿಕ ರೋಗ ಜಾಸ್ತಿ ಇರುತ್ತೆ.
ಜಾಸ್ತಿ. ಹ್ಮ್ ಹ್ಮ್
ಸೊ ಆದ್ರಿಂದ ನಾವೇನ್ ಹೇಳ್ತೀವಿ, ಜಾಸ್ತಿ ಜನ ಒಂದು ಕೂಡಿಟ್ಟ ರೂಮ್ ನಲ್ಲಿ ಇರಬಾರ್ದು.
ಹ್ಮ್
ಆ ಮನೆಗೆ ಒಂದು ಗಾಳಿ ಬೆಳಕು ಜಾಸ್ತಿ ಇರಬೇಕು, ಚೆನ್ನಾಗಿರ್ಬೇಕು.
ಹ್ಮ್ ಹ್ಮ್
ಇಲ್ಲ ಅಂತಂದ್ರೆ ಜಾಸ್ತಿ ಜನ ವಾಕಿಂಗ್ ಮಾಡ್ಬೇಕು, ಓಡಾಡ್ತಾ ಇರಬೇಕು. ಸೊ ಒಂದು ನೀವು ರೋಗ ಅವರ ರೋಗ ರೋಗ ನಿರೋಧಕ ಶಕ್ತಿನ ಬಲಪಡಿಸ್ಕೋಬೇಕಂತ ಹೇಳಕ್ ಇಷ್ಟಪಡ್ತೀನಿ.
ಹೆಚ್ಚಿಗೆ. ಹ್ಮ್ ಹ್ಮ್ ಹ್ಮ್
ಸೊ ಆದ್ರಿಂದ ನೀವೇನ್ ಮಾಡ್ಬೇಕಂತಂದ್ರೆ ಬೆಳಿಗ್ಗೆ ಬೇಗ ಎದ್ದು ಜಾಗಿಂಗು ವಾಕಿಂಗು ಮಾಡಿಬಿಟ್ಟು ಒಳ್ಳೆ ಆಹಾರ ಸೇವನೆ ಮಾಡ್ರಿ, ಬಿಸಿಯಾದ ಆಹಾರ ಸೇವನೆ ಮಾಡ್ರಿ, ಆಮೇಲೆ ಒಳ್ಳೆ ನೀರ್ ಕುಡೀರಿ, ಒಳ್ಳೆ ಗಾಳಿಗೆ ಹೋಗ್ಬಿಟ್ಟು ಒಂದ್ ಸ್ವಲ್ಪ ದಿವಸ ಒಂದ್ ಸ್ವಲ್ಪ ನಿಮ್ಮ ಜನರ ಜೊತೆಗೆ ನಕ್ಕೊಂತ ಇರ್ರಿ ಅಂತ ಕೇಸ್ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಸೊ ಆದ್ರಿಂದ ಸಾಂಕ್ರಾಮಿಕ ರೋಗ ಅನ್ನೋದು ಇದೊಂದು ಜಾಗೃತಿ ಮೂಡಿಸೋ ಕಾರ್ಯಕ್ರಮ. ಈ ನಿಮ್ಮ ವಾಹಿನಿ ಮುಖಾಂತರ ಈ ಒಂದು ಜಾಗೃತಿ ಮಾಡಿರೋದೊಂದು ಒಳ್ಳೆ ಒಳ್ಳೆ ಕಾರ್ಯಕ್ರಮ. ಸೊ ಜನರು ಇದು ಆ ಮುಂದೆ ಏನ್ ಮಾಡಕಂದ್ರೆ ಒಬ್ರಿಗೊಬ್ರು ಒಬ್ರಿಗೊಬ್ರು ಹೇಳ್ಕೊಂತ ಹೋತಂದ್ರೆ, ಜಾಗೃತಿ ಮೂಡಿಸ್ಕೊಂತ ಹೋತಂದ್ರೆ ಪ್ರಿಕಾಷನ್ is better than, ಅದೇ ನಾನು ಪದೇ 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 ಹೇಳ್ತಾ ಇದ್ದೀನಿ, precaution is better than cure ಅಂತಂದ್ರೆ ರೋಗ ಬಂದ ಮೇಲೆ ಟ್ರೀಟ್ಮೆಂಟ್ ಕೊಡೋಕ್ಕಿಂತ ಮುಂಚೆ, ಬರೋಕ್ಕಿಂತ ಮುಂಚೆನೆ ಇದ್ರ ಬಗ್ಗೆ ಜಾಗೃತಿ ತಗೊಂಡು ಅದ್ರಲ್ಲಿಂದ ದೂರ ಇರೋದು ಒಳ್ಳೇದಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ರೋಗ ಬರೋಕ್ಕಿಂತ ಮುಂಚೆ. ಸರ್, ಇಲ್ಲಿವರೆಗೂ ಈ ಸಾಂಕ್ರಾಮಿಕ ಕಾಯಿಲೆ, ಈ ರೋಗ ಹೇಗೆ ಹರಡುತ್ತೆ, ಅದರಿಂದ ನಾವೇನು ಮುಂಜಾಗ್ರತಾ ಕ್ರಮಗಳನ್ನು ವಹಿಸಬೇಕು ಅನ್ನೋದು ಕುರಿತು ಸವಿಸ್ತಾರವಾಗಿ ತಿಳಿಸಿಕೊಟ್ರಿ. ನಮ್ಮ ವಾಹಿನಿ ವತಿಯಿಂದ ಪುಸ್ತಕ ಕೊಡುಗೆ.
Thank you.
ಜೊತೆಗೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಉಪನ್ಯಾಸ ನೀಡಿದ್ದಕ್ಕೆ ಧನ್ಯವಾದಗಳು.
ಈ ಒಂದು ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಗೆ ನಿಜವಾಗ್ಲಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇದು ಒಂದು ವಿನೂತನ ಕಾರ್ಯಕ್ರಮ. ಈ ಕಾರ್ಯಕ್ರಮದಿಂದ ಇನ್ನೂ ಜನರಿಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಸೊ ಈಗ ಒಂದು ಮೂರ್ನಾಲ್ಕು ತಿಂಗಳಿಂದ ನೀವು ಈ ಕಾರ್ಯಕ್ರಮ ಮಾಡ್ತಾನೆ ಬಂದಿದ್ದೀರಿ, ನಾನು ನೋಡಿದ್ದೀನಿ. ಈ ಒಂದು ನಿಮ್ಮ ಸುದ್ದಿ ವಾಹಿನಿ ಏನಿದೆಯಲ್ಲ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಕೇಸ್ ನಾನು ಆಸೆ ಪಟ್ಟು ಈಗ ನನ್ನ ಕರೆಸಿ ಇಲ್ಲಿಗೊಂದು ನನಗೆ ಇದು ಮಾಡಿದ್ದಕ್ಕೆ, ಈ ಒಂದು ಮಾಹಿತಿ ಹಂಚ್ಕೊಳ್ಳಿಕ್ಕೆ ಹೇಳಿದ್ದಕ್ಕೆ ತುಂಬಾ ತಮಗೂ ಕೂಡ ತುಂಬಾ ಧನ್ಯವಾದಗಳು.
ವೀಕ್ಷಕರೇ, ನಾಳಿನ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.